ಸಕ್ಕರೆ ಕಾಯಿಲೆ ಇರುವಂತವರಿಗೆ ಇದೊಂದು ಮಾತ್ರೆ ರಾಮಬಾಣ ಇದ್ದಂಗೆ. ಈ ಮಾತ್ರೆ ತಯಾರು ಮಾಡಿದ್ದು ನಾವು ಶುದ್ಧವಾದ ಅರಿಶಿನ ಮತ್ತು ಬೆಟ್ಟದ ನಲ್ಲಿಕಾಯಿಂದ. ಈ ಒಂದು ಮಾತ್ರೆ ನೀವು ಪ್ರತಿನಿತ್ಯ ತಗೊಳೋದ್ರಿಂದ ನಿಮ್ಮ ಸಕ್ಕರೆ ಕಾಯಿಲೆ ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಬರುತ್ತೆ. ಈ ಟ್ಯಾಬ್ಲೆಟ್ ಯೂಸ್ ಮಾಡಿರುವಂತಹ ಎರಡು ಮುಖ್ಯವಾದ ಗಿಡಮೂಲಿಕೆಗಳು ಪುರಾತನ ಗ್ರಂಥಗಳಿಂದ ಉಲ್ಲೇಖ ಮಾಡಲಾಗಿದೆ. ಈ ಟ್ಯಾಬ್ಲೆಟ್ ನ ನೀವು ದಿನನಿತ್ಯ ಮನೆಯಲ್ಲಿ ಬಳಸುವಂತಹ ಪದಾರ್ಥಗಳಿಂದನೇ ಮಾಡಲಾಗಿದೆ. ಈ ಒಂದು ಮಾತ್ರೆಯಿಂದ ಸಕ್ಕರೆ ಕಾಯಿಲೆ ಅಂದ್ರೆ ಪ್ರೀ ಮತ್ತೆ ಪೋಸ್ಟ್ ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ಇಂದ ಹೊರಬರಬಹುದು. ಈ ಎರಡು ಪದಾರ್ಥಗಳನ್ನು ನಮ್ಮ ಹಿರಿಯರು ಶುಗರ್ ಕಾಯಿಲೆಯನ್ನು ಕಡಿಮೆ ಮಾಡಲಿಕ್ಕೆ ಬಳಸ್ತಾ ಇದ್ರು. ಅದನ್ನೇ ನಾವು ಇವಾಗ ಮಾಡರ್ನೈಸೇಷನ್ ಮಾಡಿ ಎಫರ್ವೆಸೆಂಟ್ ಟ್ಯಾಬ್ಲೆಟ್ ಆಗಿ ಮಾಡಿದ್ದೀವಿ. ನಮಸ್ತೆ, ನಾನು ಡಾಕ್ಟರ್ ನವೀನ್, ವಿಜಯನಗರಲ್ಲಿ ಇರೋದು. ನಾನು 15 ವರ್ಷದಿಂದ ಆಯುರ್ವೇದಿಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಬಂದು ಇದು ಇವತ್ತಿಂದಲ್ಲ, ಪುರಾತನ ಕಾಲದ್ದು. ಈ ಟ್ಯಾಬ್ಲೆಟ್ ಹೇಗೆ ಬಳಕೆ ಮಾಡೋದಂದ್ರೆ 200 ml normal ಆಗಿರೋ ತಣ್ಣೀರ್ ತಗೊಳ್ಳಿ, ಅದ್ರದ್ದು ಮುಕ್ಕಾಲ್ ಭಾಗ ಅಷ್ಟು ನೀರು ತುಂಬಿಸಿ, ಮತ್ತೆ ಇದು ಒಂದು ಮಾತ್ರ ಅದು ಡಿಸಾಲ್ವ್ ಹಾಕ್ಬೇಕು. ಅದಾದಾಗ ಅದು ತಾನಾಗ್ ತಾನಾಗೆ ಕರ್ಗಕ್ ಸ್ಟಾರ್ಟ್ ಆಗುತ್ತೆ. ಕರ್ಗದ ಮೇಲೆ ನಿಮ್ಗೆ ಫುಲ್ ಜ್ಯೂಸ್ ಆಗಿ ರೆಡಿ ಆಗಿರುತ್ತೆ. ಇದನ್ನ ಪ್ರತಿನಿತ್ಯ ದಿನಕ್ಕೆ ಒಂದು ಮಾತ್ರೆ ಅಂತ ತಗೊಬೇಕಾಗತ್ತೆ. ಸಪ್ಲಿಮೆಂಟ್ ಆಗಿರೋದ್ರಿಂದ ನೀವು ಲೈಫ್ ಟೈಮ್ ತಗೊಂಡ್ರು ನಿಮ್ಗೆ ಏನು ತೊಂದರೆ ಇಲ್ಲ. ಇದರಿಂದ ಯಾವ ಅಡ್ಡ ಪರಿಣಾಮ ಇರೋದಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡಬಹುದು. ಇದರ ಸಂಪೂರ್ಣ ಮಾಹಿತಿಗಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.